ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಊಟದ ಜೊತೆಗೆ ತಿನ್ನೋ ಸೂಪರ್ ಟೇಸ್ಟ್ ಆಗಿರುವ ಶೇಂಗಾ ಹಿಂಡಿ ಮಾಡಿದ್ದೀನಿ ನೋಡಿ, ಯಾವ ಥರ ಆಗಿದೆ ಅಂತ. ಶೇಂಗಾ ಹಿಂಡಿ ಎಷ್ಟು ಚೆನ್ನಾಗಿ ಉದುರು ದೂರಾಗಿದೆ ನೋಡಿ. ಈ ಥರ ಇದ್ದರೆ ಚಪಾತಿ ಜೊತೆ, ಅನ್ನ ಜೊತೆ, ರೊಟ್ಟಿ ಮತ್ತು ಹಿಂಡಿ ಮೊಸರು ಹಾಕ್ಕೊಂಡು ತಿನ್ಬೋದು ಚೆನ್ನಾಗಿ. ಇವಾಗ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇಲ್ಲಿ ಶೇಂಗಾ ಬೀಜನ ಹುರಿದು ತೊಗೊಂಡಿದ್ದೀನಿ. ನೀವು ಚೆನ್ನಾಗಿ ಹುರ್ಕೊಳ್ಳಿ, ಈ ಥರ ರೆಡ್ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಬೇಕು. ನಾನಿಲ್ಲಿ ಮೊದಲೇ ಹುರಿದು ತೊಗೊಂಡಿದ್ದೆ. ಅದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿ, ಒಂದು ಪಾವು ಕೆ ಜಿ ಇದ್ದರೆ ಎರಡು ಬೆಳ್ಳುಳ್ಳಿ ಹಾಕಿ, ಕರಿಬೇವು ನಿಮಗೆ ಟೇಸ್ಟ್ಗೆ ಹೆಂಗೆ ಬೇಕೋ ಹಂಗೆ ಕರಿಬೇವು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿ, ಅರಿಶಿನ ಹಾಕಿ ಮತ್ತು ಖಾರ ಹಾಕಿ. ಖಾರ ಚೆನ್ನಾಗಿ ಹಾಕಬೇಕು, ಯಾಕಂದರೆ ಒಂದು ತಿಂಗಳು ಇಟ್ಕೊಂಡ್ರೂ ಏನಾಗಲ್ಲ ಇದು ಹಿಂಡಿ. ಸ್ವಲ್ಪ ದಿನ ಹೋಗ್ತಾ ಇದ್ದಂತೆ ಖಾರ ಕಡಿಮೆ ಆಗ್ತಾ ಹೋಗುತ್ತೆ, ಟೇಸ್ಟಿಯಾಗಿರಲ್ಲ. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೋಬೇಕು. ಮತ್ತು ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಇವಾಗ ನಾವು ಮಿಕ್ಸರ್ ಮಾಡ್ಕೋಬೇಕು ಇದಕ್ಕೆ. ಮತ್ತು ಜೀರಿಗೆ ಹಾಕಿ, ಟೂ ಟೇಬಲ್ ಸ್ಪೂನ್ ಹಾಕಿ ಜೀರಿಗೆನ. ನೋಡಿ ಮಿಕ್ಸರ್ ಮಾಡಿದ್ಮೇಲೆ ಯಾವ ಥರ ಬಂದಿದೆ ಅಂತ. ನೀವು ಇದೇ ಥರ ಮಾಡಿ, ಟೇಸ್ಟ್ ಇರುತ್ತೆ.